ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಆ, ಶುಭಾಶಯಗಳು. ಈ ಬಾರಿ ರಂಜಾನ್ ಮತ್ತು ಯುಗಾದಿ ಹಬ್ಬ ಆ, ಒಂದಕ್ಕೊಂದು ಅಂಟ್ಕೊಂಡೇ ಬಂದಿದೆ. ಏಕೆಂದರೆ ಇದು ನಾವು ಒಂದು ಅಂಶನ ತಿಳ್ಕೊಬೇಕಿಲ್ಲಿ, ಎಲ್ಲರೂ ಕೂಡ ಅಣ್ಣ ತಮ್ಮಂದಿರು ಅನ್ನೋದನ್ನು ನಾವು ಇಲ್ಲಿ ಮರಿಬಾರ್ದು. ಆ, ನಾವು ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಂಗೆ ಸೋದರಂತೆ. ನಮ್ಮ ದೇಶ ಆ, ನಮ್ಮ ಬಾ ಇದು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಒಂದು ಅಂಶ ಇದೆ. ಏನಂದರೆ, ಕಾನ್ಸ್ಟಿಟ್ಯೂಷನ್ ಪ್ರಿಲಿಮಿನರಿ ಸ್ವತಂತ್ರ, ಸಮಾನತೆ, ಭ್ರಾತೃತ್ವ ಎಂಬ ಅಂಶಗಳು ಏನಿದೆ ಅದನ್ನು ನಾವು ನೋಡಿ ಕಲ್ತ್ಕೋಬೇಕಾಗಿದೆ. ಆ ಸ್ವಾತಂತ್ರ್ಯ ಸಮ ಸ್ವಾತಂತ್ರ್ಯ, ಸಮಾನತೆ, ಆ ಭ್ರಾತೃತ್ವ ಮತ್ತು ಐಕ್ಯತೆಯ ಸಂಕೇತವೇ ರಂಜಾನ್ ಮತ್ತು ನಮ್ಮ ಯುಗಾದಿ ಹಬ್ಬ. ಅದು ಜೊತೆ ಜೊತೆಯಲ್ಲೇ ಬಂದಿರೋದು ತುಂಬ ಸಂತಸದ ವಿಷಯ. ಇದು ಎಷ್ಟೋ ವರ್ಷಗಳಿಗೊಮ್ಮೆ ಈ ಥರ ಬರುತ್ತೆ ಅಂತ ಅನ್ಕೋತೀನಿ. ಈ ಬಾರಿ ಬಂದಿದೆ. ನಾವೆಲ್ಲರೂ ಪುಣ್ಯವಂತರು. ಎಲ್ಲರೂ ಕೂಡ ಹಬ್ಬವನ್ನು ಫ್ಯಾಮಿಲಿ ಜೊತೆಲಿ ಸಡಗರವಾಗಿ ಮತ್ತು ಐಕ್ಯತೆಯಾಗಿ ಮತ್ತು ಒಂದು ಭ್ರಾತೃತ್ವ ಮನೋಭಾವನೆ ಬೆಳೆಸ್ಕೊಂಡು ಈ ಹಬ್ಬವನ್ನು ಆಚರಣೆ ಮಾಡಿ. ಭಗವಂತ ಎಲ್ಲರಿಗೂ ಕೂಡ, ಎಲ್ಲ ಸಮುದಾಯದವರು ಕೂಡ ಆ, ಭಗವಂತ ಒಳ್ಳೆ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ ಮತ್ತು ಅವರೆಲ್ಲರೂ ಕೂಡ ಅವ್ರ ಸಂಪತ್ತನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಯುಗಾದಿ ಹಬ್ಬಕ್ಕೆ ಮತ್ತು ರಂಜಾನ್ ಹಬ್ಬಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತೇನೆ. ಆ, ರಾಜು, ಆ, ಸಮಾಜ ಸೇವಕರು ಮತ್ತು ಉದ್ಯಮಿಗಳು ಹಾಗೂ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಸಂಘದ ತಾಲೂಕು ಪ್ರೆಸಿಡೆಂಟ್. Thank you.